ಕರ್ತನಾದ ಕ್ರಿಸ್ತೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಈ ನೂತನ ದಿನದ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಪ್ರಿಯರೇ, ನಿನ್ನೆ ದಿನದಲ್ಲಿ ಮಧ್ಯಸ್ಥಿಕೆ ಪ್ರಾರ್ಥನೆ ಎರಡು ಕಾರ್ಯಗಳನ್ನು ಮಾಡುತ್ತದೆ. ಮೊದಲನೇದಾಗಿ, ಇದು ಮುಂದೆ ಬರುತ್ತಿರುವ ನಾಶನವನ್ನು ಮತ್ತು ನ್ಯಾಯ ತೀರ್ಪನ್ನು ನಿಲ್ಲುವಂತೆ ಅಥವಾ ಅದನ್ನು ಮುಂದೂಡುವಂತೆ ಮಾಡುತ್ತದೆ ಎಂಬುದಾಗಿ ನಾವು ಧ್ಯಾನಿಸಿದ್ದೆವು. ಮತ್ತು ಎರಡನೇದಾಗಿ, ಎಲ್ಲ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ಅವುಗಳನ್ನು ಬಿಟ್ಟು ದೇವರ ಕಡೆಗೆ ತಿರುಗಿ ನಮ್ಮನ್ನು ನಾವು ಸರಿಪಡಿಸಿಕೊಂಡು ಜೀವಿಸಲು ಇದು ಕಾಲಾವಕಾಶವನ್ನು ಮನುಷ್ಯನಿಗೆ ಮಾಡಿಕೊಡುವಂಥದ್ದಾಗಿದೆ. ಪ್ರಿಯರೇ, ನಮ್ಮಲ್ಲಿ ಅನೇಕರು ರಕ್ಷಿಸಲ್ಪಟ್ಟು ನಾವು ಆಶೀರ್ವದಿಸಲ್ಪಟ್ಟಿದ್ದೇವೆ. ನಾನಾ ವಿಧವಾದಂಥ ಕಾಯಿಲೆಗಳಲ್ಲಿ, ಕಷ್ಟಗಳಲ್ಲಿ, ಸಮಸ್ಯೆಗಳಲ್ಲಿರುವಾಗ ನಾವು ಕಾಯಿಲೆಯಿಂದ ಗುಣ ಹೊಂದಿದ್ದೇವೆ, ಸಮಸ್ಯೆಗಳಿಂದ ಹೊರಬಂದಿದ್ದೇವೆ, ಆಶೀರ್ವದಿಸಲ್ಪಟ್ಟಿದ್ದೇವೆ. ಯಾಕೆಂದರೆ ನಮಗಾಗಿ ಯಾರೋ ಒಬ್ಬರು ಸಮಯವನ್ನು ತೆಗೆದುಕೊಂಡು ಆಸಕ್ತಿಯಿಂದ ಪ್ರಾರ್ಥಿಸಿ ನಮಗೆ ಕ್ರಿಸ್ತನ ಕುರಿತಾಗಿ ಸತ್ಯವನ್ನು ತಿಳಿಸಿರುವಂಥದ್ದು. ನಾವುಗಳು ಸಹ ಈ ದಿನಗಳಲ್ಲಿ ಬೇರೆಯವರಿಗಾಗಿ, ಬೇರೆಯವರ ಕಷ್ಟಕ್ಕಾಗಿ, ಬೇರೆಯವರು ದುಃಖದಲ್ಲಿರುವುದಕ್ಕಾಗಿ ಹಾಗೂ ಬೇರೆಯವರು ಪಾಪದಲ್ಲಿ ಇರುವುದರಿಂದ ಅವರಿಗಾಗಿ ನಾವು ಪ್ರಾರ್ಥಿಸಬೇಕಾಗಿದೆ. ಪ್ರಿಯರೇ, ಯೆಶಾಯನ ಗ್ರಂಥ ಐವತ್ತೊಂಬತ್ತು ಹದಿನಾರು ಹೀಗೆ ಹೇಳುತ್ತದೆ, ಮಧ್ಯಸ್ಥಗಾರನು ಇಲ್ಲವೆಂದು ಆಶ್ಚರ್ಯಪಟ್ಟನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಪ್ರಿಯರೇ, ಇಲ್ಲಿ ಯೆಶಾಯನು ಬರೆಯುವಾಗ ದೇವರು ಸ್ತಬ್ಧನಾಗುವಂತೆ ಮಾಡಿದ್ದ ಸಂಗತಿಯ ಕುರಿತು ಅದು ಏನು ಎಂಬುದಾಗಿ ನೋಡುವಾಗ, ದೇವರು ಅವರ ದೇಶಕ್ಕಾಗಿ ಕಾಳಜಿಯಿಂದ ಪ್ರಾರ್ಥನೆ ಮಾಡುವವರನ್ನು ಹುಡುಕಿದ್ದನು. ಆದರೆ ಅಂಥವರು ಯಾರು ಸಿಕ್ಕಲಿಲ್ಲ. ಪ್ರತಿಯೊಬ್ಬರು ಅವರವರ ಸ್ವಾರ್ಥ ಕಾರ್ಯಕ್ಕಾಗಿ ಓಡುತ್ತಿದ್ದರು. ಅವರು ಬೇರೆ ಯಾರೋ ಕುರಿತು ಚಿಂತಿಸಲಿಲ್ಲ. ಇದು ನಿಜವಾಗಿಯೂ ದೇವರಿಗೆ ನೋವುಂಟು ಮಾಡಿತು. ಪ್ರಿಯರೇ, ನಾವು ಇತರರಿಗಾಗಿ ಕಾಳಜಿಲ್ಲದವರಾಗಿರುವಾಗ ಮತ್ತು ನಮ್ಮ ನೆರೆಯವರನ್ನು ಪ್ರೀತಿಸಿದವರಾದರೆ ನಾವು ದೇವರನ್ನು ದುಃಖಪಡಿಸುವವರಾಗಿದ್ದೇವೆ. ನಾವು ನಿಜವಾಗಿಯೂ ದೇವರನ್ನು ಪ್ರೀತಿಸುವುದಾದರೆ ನಾವು ಇತರರ ಹಿತವನ್ನು ಬಯಸುವವರಾಗಿರುತ್ತೇವೆ. ಆದಿಕಾಂಡ ಪುಸ್ತಕದಲ್ಲಿ ಹದಿನೆಂಟನೇ ಅಧ್ಯಾಯ ಇಪ್ಪತ್ತ್ಮೂರು ಇಪ್ಪತ್ ಮೂವತ್ತ್ಮೂರಲ್ಲಿ ನೋಡ್ತೇವೆ, ಸೋದೋಮ್ ಗೊಮೋರ ಪಟ್ಟಣದವರು ಅವರ ಪಾಪವು ಬಹಳ ಘೋರವಾಗಿರುವುದರಿಂದ ದೇವರು ಆ ಪಟ್ಟಣವನ್ನು ನಾಶ ಮಾಡಬೇಕೆಂಬುದಾಗಿ ಬಂದಾಗ ಅಲ್ಲಿ ನೋಡ್ತೇವೆ, ಅಬ್ರಾಮನು ಅವರ ವಿಷಯವಾಗಿ ದೇವರಲ್ಲಿ ಹೇಗೆ ಬೇಡಿಕೊಂಡನೆಂಬುದನ್ನು ಆ ಒಂದು ಅಧ್ಯಾಯದಲ್ಲಿ ನಾವು ಓದ್ತೇವೆ. ಪ್ರಿಯರೇ, ಅಬ್ರಾಮನ ಹೃದಯವು ಆತನ ಸಹೋದರನ ಮಗನಾದ ಲೂಟನನ್ನು ರಕ್ಷಿಸಲು ಅದು ಬಹಳ ತವಕಿಸಿರಬಹುದು. ಲೂಟನು ಅಬ್ರಾಮನಿಂದ ಬೇರೆ ಹೋಗಿ ಸೋದೋಮಿನಲ್ಲಿ ವಾಸವಾಗಿದ್ದನು. ಇತರರ ಜೀವಿತಗಳನ್ನು ರಕ್ಷಿಸುವುದಕ್ಕಾಗಿ ಯಾರಾದರೂ ಮಧ್ಯಸ್ಥಿಕೆ ಪ್ರಾರ್ಥನೆ ಮಾಡೋದಾದರೆ ಅಂಥವರನ್ನ ದೇವರು ಬಹಳವಾಗಿ ಆಶೀರ್ವದಿಸುವನಾಗಿದ್ದಾನೆ, ಆತನು ಇಷ್ಟಪಡುವನಾಗಿದ್ದಾನೆ. ಪ್ರೇರೆ, ಇಲ್ಲಿ ಅಬ್ರಾಮನು ಐವತ್ತರಿಂದ ಹತ್ತು ಜನ, ಐವತ್ತಿದ್ದಿರ್ಬೋದು, ದೇವರೇ ಅದನ್ನು ನಾಶ ಮಾಡಬೇಡ, ನಲ್ವತ್ತು, ಈ ಥರ ಕೊನೆಯದಾಗಿ ಹತ್ತು ಜನ ನೀತಿವಂತರ ಪ್ರಾಣಕ್ಕಾಗಿ ದೇವರ ಕೂಡ ಆತನು ಪ್ರಾರ್ಥನೆ ಮಾಡುವುದನ್ನು ನೋಡುತ್ತೇವೆ. ಅನೇಕ ಸಾರಿ ಆತನು ಚೌಕಾಸಿ ಮಾಡ್ತಾ ಇದ್ದಾನೆ. ಮಾಡಿದ್ದಾಗಲೂ ಕೂಡ ದೇವರು ಬಹಳ ತಾಳ್ಮೆಯಿಂದ ಇರುವುದನ್ನು ನೋಡುತ್ತೇವೆ ಪ್ರಿಯರೇ. ಅಬ್ರಾಮನು ಸೋದೋಮಿನಲ್ಲಿ ಕನಿಷ್ಠ ಹತ್ತು ಜನ ನೀತಿವಂತರಾದರೂ ಇರಬಹುದೆಂದು ಆಲೋಚಿಸಿರ್ಬೋದು ಪ್ರಿಯರೇ. ಪ್ರಾಯಶಃ ಅಲ್ಲಿ ಅದಕ್ಕಾಗಿ ಅವನು ತನ್ನ ಮಧ್ಯಸ್ಥಿಕೆ ಪ್ರಾರ್ಥನೆಯನ್ನ ಹತ್ತು ಜನ ನೀತಿವಂತರಿಗೆ ನಿಲ್ಲಿಸಿದನು ಪ್ರಿಯರೇ. ಅಲ್ಲಿ ಹತ್ತು ಜನ ನೀತಿವಂತರು ಕೂಡ ಇರಲಿಲ್ಲ. ಹಾಗಾಗಿ ದೇವರು ಆ ಪಟ್ಟಣವನ್ನ ನಾಶ ಮಾಡಬೇಕಾಯಿತು. ಆದರೆ ಆ ನಾಶನದಿಂದ ನೀತಿವಂತನಾದಂಥ ಲೂಟನ್ನ ಮತ್ತು ಆತನ ಕುಟುಂಬವನ್ನ ರಕ್ಷಿಸಲ್ಪಡುವ ಹಾಗೆ ದೇವರು ಆ ಸೋದೋಮ್ ಗೊಮೋರ ಪಟ್ಟಣದಿಂದ ಹೊರತಂದಿರುವುದರ ಕುರಿತಾಗಿ ಸತ್ಯವೇದದಲ್ಲಿ ನಾವು ಓದುತ್ತೇವೆ ಪ್ರಿಯರೇ. ಅಬ್ರಾಮನ ಮಧ್ಯಸ್ಥಿಕೆ ಪ್ರಾರ್ಥನೆಯಿಂದ ದೇವರು ಲೂಟನನ್ನು ಮತ್ತು ಅವನ ಕುಟುಂಬವನ್ನ ರಕ್ಷಿಸುವ ಹಾಗೆ ರಕ್ಷಣೆ ಕಾರ್ಯನ ಮಾಡ್ತಾರೆ. ಹೀಗೆ ನಮ್ಮ ಮಧ್ಯಸ್ಥಿಕೆ ಪ್ರಾರ್ಥನೆ ಸಹ ಎಷ್ಟೋ ಜನರ ಜೀವಿತವನ್ನು ರಕ್ಷಿಸುತ್ತದೆ, ಅದು ಗುಣಪಡಿಸುತ್ತದೆ ಮತ್ತು ಆಶೀರ್ವದಿಸಲ್ಪಡುತ್ತದೆ ಪ್ರಿಯರೇ. ನಮ್ಮ ಮಧ್ಯಸ್ಥಿಕೆ ಪ್ರಾರ್ಥನೆಯ ಮೂಲಕ ನಾವು ಇತರರಿಗೆ ಆಶೀರ್ವಾದವಾಗಿರುತ್ತೇವೆ. ಆದಿಕಾಂಡ ಹದಿನೆಂಟು ಇಪ್ಪತ್ತೆರಡರಲ್ಲಿ ಆ ಇಬ್ಬರು ದೇವದೂತರು ಅಲ್ಲಿಂದ ಸೋದೋಮಿನ ಕಡೆಗೆ ಹೋದರು, ಆದರೆ ಅಬ್ರಾಮನು ಯೆಹೋವನ ಎದುರಾಗಿಯೇ ಇನ್ನು ನಿಂತನು ಎಂದು ಹೇಳುತ್ತದೆ ಪ್ರಿಯರೇ. ಅಂದರೆ ದೇವ ಆ ದೇವರ ಮುಂದೆ ಅಬ್ರಾಮನು ಹೇಗಾದರೂ ಮಾಡಿ ಆ ಸೋದೋಮ್ ಗೊಮೋರವನ್ನ ಕಾಪಾಡುವಂತೆ ದೇವರಲ್ಲಿ ಆತನು ಭಿನ್ನಯಿಸುವುದರ ಕುರಿತಾಗಿ ನೋಡ್ತೇವೆ ಪ್ರಿಯರೇ. ವಿಮೋಚನೆ ಕಾಂಡ ಮೂವತ್ತೆರಡು ಒಂಬತ್ತು ಹದಿನಾಲ್ಕು ಮತ್ತು ಮೂವತ್ತೊಂದು ಮೂವತ್ತೆರಡರಲ್ಲಿ ಇಸ್ರಾಯೇಲರು ಅಡವಿಯಲ್ಲಿ ಬಂಗಾರದ ಭಸ್ಮನನ್ನು ಮಾಡಿಕೊಂಡು ಪೂಜಿಸುತ್ತಾ ತಿಂದು ಕುಡಿದು ಅವರು ಬಹಳ ಸಂತೋಷಪಟ್ಟು ವ್ಯಭಿಚಾರದಲ್ಲಿ ತೊಡಗಿದಾಗ ದೇವರು ಮೋಶೆಗೆ, ನೀನು ನನ್ನನ್ನು ತಡೆಯಬೇಡ, ನನ್ನ ಕೋಪಾಗ್ನಿ ಉರಿಯಲಿ, ಅವರನ್ನು ಭಸ್ಮ ಮಾಡುವೆನು, ತರುವಾಯ ನಿನ್ನಿಂದಲೇ ಒಂದು ದೊಡ್ಡ ಜನಾಂಗ ಉಂಟಾಗುವಂತೆ ಮಾಡುವೆನೆಂದು ಹೇಳಿದನು. ಮೋಶೆಯು ಅಲ್ಲಿ ನೋಡ್ತೇವೆ ಪ್ರೇರೆ, ದೇವರ ಪಾದವನ್ನು ಹಿಡಿದು ಅವರನ್ನು ನಾಶ ಮಾಡಬಾರದೆಂದು ಮಧ್ಯಸ್ಥಿಕೆ ಪ್ರಾರ್ಥನೆ ಮಾಡಿರುವುದನ್ನು ಕುರಿತು ನೋಡ್ತೇವೆ ಪ್ರೇರೆ. ಮೋಶೆಯು ದೇವರ ಪಾದವನ್ನು ಬಿಗಿಯಾಗಿ ಹಿಡಿದು ದೇವರನ್ನು ಹೋಗಲಿಕ್ಕೆ ಬಿಡದೆ ಇದ್ದುದರಿಂದ ದೇವರು ನನ್ನನ್ನು ತಡೆಯಬೇಡ, ನನ್ನನ್ನು ಬಿಡು, ಅವರನ್ನು ನಾನು ನಾಶ ಮಾಡಬೇಕೆಂದು ಮೋಶೆಗೆ ಹೇಳಿದನು. ಅವರ ಪಾಪದ ನಿಮಿತ್ತ ದೇವರ ಕೋಪ ಉರಿತಿತ್ತು. ಯಾಕೆಂದರೆ ದೇವರು ಪರಿಶುದ್ಧನು ಹಾಗೂ ನೀತಿವಂತನಾಗಿದ್ದಾನೆ ಪ್ರೇರೆ. ಆತನು ಎಂದಿಗೂ ಪಾಪವನ್ನು ಸಹಿಸುವುದಿಲ್ಲ. ಅದೇ ರೀತಿಯಾಗಿ ಅವರನ್ನು ರಕ್ಷಿಸಲು ಪ್ರೀತಿ ಮತ್ತು ಕರುಣೆಯುಳ್ಳವನಾಗಿದ್ದಾನೆ. ಹೋಶೇಯ ಗ್ರಂಥ ಹನ್ನೊಂದು ಎಂಟರಲ್ಲಿ ಓದ್ತೇವೆ, ಯಾರಾದರೂ ಬೇರೆಯವರಿಗಾಗಿ ಒಡಕಿನಲ್ಲಿ ನಿಂತು ಅವರಿಗಾಗಿ ಮಧ್ಯಸ್ಥಿಕೆ ಪ್ರಾರ್ಥನೆ ಮಾಡೋದಾದರೆ ಆತನು ಮನಮರುಗಿ ಆ ನ್ಯಾಯ ತೀರ್ಪನ್ನು ಮುಂದೂಡುತ್ತಾನೆ ಪ್ರೇರೆ. ಮತ್ತು ಇಲ್ಲಿರುವ ಒಳ್ಳೆಯ ಸುದ್ದಿ ಏನೆಂದರೆ, ಪಶ್ಚಾತ್ತಾಪ ಪಟ್ಟು ತಮ್ಮನ್ನು ಸರಿಪಡಿಸಿಕೊಳ್ಳಲು ಅವರಿಗೆ ಸಮಯವನ್ನು ಕೊಡುತ್ತಾನೆ. ಪ್ರಕಟಣೆ ಗ್ರಂಥ ಎರಡು ಇಪ್ಪತ್ತೊಂದರಲ್ಲಿ ಕೂಡ ನಾವು ನೋಡ್ತೇವೆ, ದೇವರ ಕಡೆಗೆ ತಿರುಗಿಕೊಳ್ಳುವುದಕ್ಕೆ ನಾನು ಅವಳಿಗೆ ಸಮಯವನ್ನು ಕೊಟ್ಟೆನು, ಆದರೆ ದೇವರ ಕಡೆಗೆ ತಿರುಗಿಕೊಂಡು ತನ್ನ ಜಾರತ್ವವನ್ನು ಬಿಟ್ಟು ಬಿಡುವುದಕ್ಕೆ ಅವಳಿಗೆ ಇಷ್ಟವಿಲ್ಲ ಎಂದು ದೇವರು ಹೇಳ್ತಾನೆ ಪ್ರೇರೆ. ಹತ್ ನಾವು ನೋಡ್ತೇವೆ, ಪ್ರತಿಯೊಂದು ತರಗತಿಗಳನ್ನು ಓದುವಾಗ ಅಲ್ಲಿ ಅನೇಕ ಸಾರಿ ಏನಾಗ್ತದೆ ಅಂದರೆ ಸರ್ಕ ನಮ್ಮ ಸರ್ಕಾರಕ್ಕೆ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಒಂದು ವೇಳೆ ಅವರಿಗೆ ಅನ್ ಹೇಗಂದರೆ ಅವರು ಓದೋದ್ರಲ್ಲಿ ಅನುತ್ತೀರ್ಣರಾಗಿದ್ದರೆ ಅವರಿಗೆ ಪುನಃ ಪುನಃ ಅವಕಾಶ ಕೊಡ್ತಾರೆ ಪ್ರಿಯರೇ. ಹಾಗೆ ದೇವರು ಕೂಡ ಅನೇಕ ಸಾರಿ ಅಂದರೆ ಅವಕಾಶಗಳನ್ನು ಕೊಟ್ಟಿದ್ದರೂ ಕೂಡ ತಿದ್ದುಕೊಳ್ಳದೆ ಇರುವಾಗ ನಾವು ದೇವರ ಕೋಪಕ್ಕೆ ಗುರಿಯಾಗಬೇಕಾಗುತ್ತೆ. ಅದರಿಂದ ಪ್ರಿಯ ದೇವರ ಮಕ್ಕಳೇ, ನಮ್ಮವರಿಗಾಗಿ, ನಮ್ಮ ಸಹೋದರರಿಗಾಗಿ, ನಮ್ಮ ಸಹೋದರರಿಗಾಗಿ, ನಮ್ಮ ಆಪ್ತ ಬಂಧುಗಳು, ಮಿತ್ರರು, ನಮ್ಮ ಸ್ನೇಹಿತರ ಎಲ್ಲರಿಗಾಗಿ ನಾವು ಮಧ್ಯಸ್ಥಿಕೆ ಪ್ರಾರ್ಥನೆಯನ್ನು ಮಾಡುವವರಾಗಿರೋಣ. ದೇವರು ತಾನು ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಈ ದಿನಗಳಲ್ಲಿ ನಾವು ಅದನ್ನೇ ಮಾಡಬೇಕಾಗಿದೆ. ಮೋಶೆ ಮಾಡಿದ್ದ ಹಾಗೆ ನಾವು ಮಧ್ಯಸ್ಥಿಕೆ ಪ್ರಾರ್ಥನೆಯನ್ನು ಮಾಡಬೇಕಾಗಿದೆ ಪ್ರಿಯರೇ. ಆದ್ದರಿಂದ ದೇವರು ಈ ದಿನಗಳಲ್ಲಿ ಪ್ರಾರ್ಥನೆಯ ಆತ್ಮವನ್ನು ಪ್ರತಿಯೊಬ್ಬರು ದಯಪಾಲಿಸಲಿ. ಆಮೇನ್. Praise the Lord.